A one TV news ವೀಕ್ಷಕರಿಗೆ ಸ್ವಾಗತ. ಸಚಿವರ ಕ್ಷೇತ್ರದ ಪುಣ್ಯಕ್ಷೇತ್ರದಲ್ಲಿ ಎಲ್ಲಿ ನೋಡಿದ್ರೂ ಕಸವೋ ಕಸ. ವಕ್ಫ್ ಬೋರ್ಡ್ಗೆ ಆದಾಯವಿದ್ದರೂ ಸ್ವಚ್ಛತೆ ಮಾತ್ರ ಇಲ್ಲ. ವಕ್ಫ್ ಬೋರ್ಡ್ಗೆ ಹಿಡಿಶಾಪ ಹಾಕುತ್ತಿರುವ ಭಕ್ತಾದಿಗಳು. ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯಕ್ಷೇತ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜ್ರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಭಿವೃದ್ಧಿಪಡಿಸಲು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ಅಭಿವೃದ್ಧಿ ಮಾಡಲು ಪಣ ತೊಟ್ಟಿದ್ದಾರೆ. ಹೀಗಿರುವಾಗ ಇಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ಎಲ್ಲಿ ನೋಡಿದ್ರೂ ಭಕ್ತಾದಿಗಳಿಗೆ ಕಸದ ದರ್ಶನವೇ ಬೆಳಗ್ಗೆ ಸಂಜೆ ಆಗ್ತಾನೇ ಇರುತ್ತೆ. ಮುರುಗಮಲ್ಲ ದರ್ಗಾ ಆವರಣದಲ್ಲಿ ಎಲ್ಲೆಂದರಲ್ಲಿ ಬಿದ್ದಿರುವ ಕಸದ ರಾಶಿ, ಅದರ ದುರ್ವಾಸನೆಯ ನಡುವೆ ಭಕ್ತಾದಿಗಳು ಸಾರ್ವಜನಿಕರು ಓಡಾಡುವ ಸ್ಥಳಗಳಲ್ಲಿ ಎಲ್ಲಿ ನೋಡಿದ್ರೂ ಕಸದ ರಾಶಿ ಕಾಣುತ್ತಿದ್ದು, ಸ್ವಚ್ಛತೆಯೇ ಇಲ್ಲದೆ ಜನರು ಮೂಗು ಮುಚ್ಚಿಕೊಂಡು ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ. ಕಸದ ರಾಶಿ ಇದು ಇದರ ದುರ್ವಾಸನೆಯಿಂದ ಸಾರ್ವಜನಿಕರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ ಎಂಬ ಭಯದಲ್ಲಿ ಜನರು ಅಲ್ಲಿ ಇರಬೇಕಾಗಿದೆ. ಪ್ಲಾಸ್ಟಿಕ್ ಕವರ್ ಕಡ್ಡಾಯವಾಗಿ ನಿಷೇಧಿಸಲಾಗಿದ್ರೂ ಕೂಡ ದರ್ಗಾ ಆವರಣದಲ್ಲಿ ಎಲ್ಲಿ ನಡೆದರೂ ಕಸದ ರಾಶಿಯಲ್ಲಿ ಪ್ಲಾಸ್ಟಿಕ್ ಕವರ್ಗಳೇ ಕಾಣಿಸುತ್ತೆ. ಈ ಪ್ಲಾಸ್ಟಿಕ್ ಕವರ್ಗಳು ಕದ್ದು ಮುಚ್ಚಿ ಎಲ್ಲಿ ಮಾರಾಟವಾಗ್ತಿದೆ ಎಂಬುದರ ಬಗ್ಗೆ ಅಧಿಕಾರಿಗಳು ತನಿಖೆ ನಡೆಸಿ ಪ್ಲಾಸ್ಟಿಕ್ ಕವರ್ ಮಾರಾಟ ಮಾಡುವವರ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸಬೇಕೆಂದು ಸ್ಥಳೀಯರು ಹೇಳುತ್ತಾರೆ. ದರ್ಗಾ ಆವರಣದಲ್ಲಿ ಕಸದ ಗುಡ್ಡೆಗಳು ಬಿದ್ದಿದ್ರೂ ವಕ್ಫ್ ಬೋರ್ಡ್ ಮಾತ್ರ ದರ್ಗಾ ಆವರಣವನ್ನ ನಿರ್ವಹಣೆ ಮಾಡೋದರಲ್ಲಿ ಸಂಪೂರ್ಣ ವಿಫಲವಾಗಿದ್ದಾರೆ. ಈ ಕುರಿತು ದರ್ಗಾ ಮೇಲ್ವಿಚಾರಕರಾದ ತಯೂಬ್ ನಮಾಜ್ಗೆ ಮಾತನಾಡಿದಾಗ, ದರ್ಗಾ ಆವರಣವನ್ನ ಸ್ವಚ್ಛಗೊಳಿಸಲು ಸಿಬ್ಬಂದಿಯ ಕೊರತೆ ಇದೆ. ದರ್ಗಾಗೆ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದು, ಭಕ್ತಾದಿಗಳು ಕಸವನ್ನ ಎಲ್ಲೆಂದರಲ್ಲಿ ಬಿಸಾಡಿ ಹೋಗುತ್ತಿದ್ದಾರೆ. ದರ್ಗಾಗೆ ಬರುವ ಭಕ್ತಾದಿಗಳು ಸ್ವಚ್ಛತೆಯನ್ನ ಕಾಪಾಡಲು ಸಹಕರಿಸಬೇಕೆಂದು ಹೇಳಿದರು.
रात को ही अब जाती है।
ನೆಲೆ
ಬೆಂಗಳೂರಿನಿಂದ ಬಂದಿರೋದು. ಇಲ್ಲಿ ಕಸ ಜಾಸ್ತಿ ಐತೆ. ದೇವಸ್ಥಾನ ಹತ್ರ ಬಂದಿರೋದಕ್ಕೆ ಭಾಳ ಗಲೀಜಿದೆ. ಕ್ಲೀನ್ ಮಾಡೋರು ಯಾರು ಇಲ್ಲ ಇಲ್ಲಿ. ಮೂರು ದಿವಸದಿಂದ ನೋಡ್ತಾ ಇದ್ದೀನಿ, ಹಂಗೆ ಗಲೀಜಿದೆ ಇಲ್ಲಿ. ಯಾರು ಹಂಗೆ ಗಲೀಜೊಳಗೆ ಮಲ್ಕೋಬೇಕಾಗಿತ್ತು ಇಲ್ಲಿ. ಒಳಗಡೆ ಹೋಗಿದ್ರೆ ಚಾಪೆ ಹಾಕಿ ಎಲ್ಲ ಇಕ್ಕೊಂಡ್ಬಿಡ್ತಾರೆ, ಜಾಗ ಮಾಡ್ಕೊಡಲ್ಲ ಅಲ್ಲಿ. ರಾತ್ರಿವರೆಗೂ ಬರೋವರೆಗೂ ಜಾಗ ಇಲ್ಲ. ಚಳಿ ಒಳಗೆ ಮಲ್ಕೋಬೇಕು, ಗಲೀಜೊಳಗೆ ಮಲ್ಕೋಬೇಕು. ಮಕ್ಕಳು ತಗೊಂಬಂದು ಕೂತ್ಕೋಬೇಕು, ಇಲ್ಲ ಅಂದರೆ ಹಂಗೆ ಮಾಡು ಹಂಗೆ ಕ್ಲೀನ್ ಮಾಡ್ತಾರೆ ಅಂತ ಹೇಳ್ತಾರೆ. ಏನು ಕ್ಲೀನ್ ಇಲ್ಲ ಇಲ್ಲಿ. ಎಲ್ಲ ಕಸ ನೋಡಿ ಹೆಂಗೈತೆ ಅಂತ ಕಸ, ವಾಸನೆ, ಗೊಬ್ಬು ವಾಸನೆ. ಏನು ತಿನ್ನಂಗಿಲ್ಲ, ಏನಿಲ್ಲ ಇಲ್ಲಿ. ಕೂತ್ಕೊಳ್ಳೋಕ್ಕೂ ಸರಿಯಾಗಿ ಜಾಗ ಇಲ್ಲ ಇಲ್ಲಿ.
ನೀವು ಎಷ್ಟು ವರ್ಷ?
ಹಂಗಿಟ್ಟಿದ್ದಾರೆ. ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಅವಾಗ ಹೆಂಗಿತ್ತು, ಇವಾಗ ಹೆಂಗಿದೆ?
ಆ ಅವಾಗ ಚೆನ್ನಾಗಿತ್ತು ಸ್ವಲ್ಪ. ಈಗ ಮಧ್ಯದಲ್ಲಿ ಸ್ವಲ್ಪ ಏನೋ ಭಾಳ ಗಲೀಜು ಮಾಡಿಬಿಡ್ತಾ ಇದ್ದಾರೆ. ಎಷ್ಟು ದೊಡ್ಡ ಮಾಡ್ತಾ ಇದ್ದಾರೆ ಅಷ್ಟೊಂದು ಗಲೀಜಾಗ್ತಾ ಇದೆ. ಮೊದ್ಲು ಹಿಂಗೆ ಇಲ್ಲಿ ಏನು ಗಲೀಜಾಗ್ತಾ ಇರಲಿಲ್ಲ, ಇರ್ತಾ ಇದ್ದು ಮೊದಲು. ಅಂದರೆ ಬಾಬು ಹಜರತ್ ಇದ್ರುವಾಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಈಗಿಂದ ಇಷ್ಟೊಂದು ಜಾಸ್ತಿ ಗಲೀಜಾಗ್ಬಿಟ್ಟಿರೋದು. ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀನಿ ನಾವು.
ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ನನ್ನ ಫಾತಿಮಾ, ಬೆಂಗಳೂರು.
ಯಾವ ಊರು?
ಏನಪ್ಪ ಇದು, ಈ ಕಡೆ ಬಂದರೆ ಇಷ್ಟು ಗಲೀಜು. ರಾತ್ರಿ ಬಂದಿದ್ದು ಇವಾಗ ನೋಡ್ರೆ ಎಲ್ಲಿ ನೋಡಿದ್ರೆ ಕಸ. ಹ್ಞೂ ಹಿಂಗೆ ನೋಡೋಕ್ಕೆ ನಾವು ಊರಿಗೆ ಆಚೆ ಹೋಗ್ಬಿಡ್ತಾ ಇದ್ವಿ. ಎಲ್ಲಿ ನೋಡ್ರು ಕಸ ಜಾಸ್ತಿ ಇದೆ. ಏನು ಮಾಡಬೇಕು? ಹಿಂಗೇನೇನಾ ಕಸದಾಗ ಮಲ್ಕೊಳ್ಬೇಕಾ ನಾವು? ಅಷ್ಟು ನಾಜಕ್ಕೆ ಇಲ್ಲ, ಎಲ್ಲಿ ನೋಡ್ರೆ ಗಲೀಜು. ಅಲ್ಲಿಂದ ದೇವ್ರಿಗೆ ನೋಡಕ್ಕೆ ಬರ್ತೀವಿ ನಾವು. ಹ್ಞೂ ಇಲ್ಲಿ ನೋಡ್ರೆ ತುಂಬ ಗಲೀಜು.
ನಿಮ್ಮ ಹೆಸರು?
ಫಾಮಿದಾ, ದೊಡ್ಡಬಳ್ಳಾಪುರ.
ಯಾವ ಊರು?